ಕಲಬುರಗಿ ಶಾಸಕರು ಸರ್, ಆಳಂದ ಶಾಸಕರು ಒಂದು ಆಡಿಯೋ ವೈರಲ್ ಆಗಿರುವಂಥದ್ದು ಸರ್. ರಾಜೀವ್ ಗಾಂಧಿ ವಸತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ. ಆ ಹಗರಣ ನಾನ ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಹೇಳಿ ಮಾತಾಡಿರುವಂಥದ್ದು ಸರ್. ವಸತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗದೆ ಅಂತ ಹೇಳಿ ಸ್ವತಃ ಶಾಸಕರೇ ಆರೋಪ ಮಾಡಿರುವಂಥದ್ದು.
ಇದ್ರ ತನಿಖೆ ಮಾಡ್ಬೋದು, ಅದ್ರಾಗ ಏನು ಅವ್ರು ಹೇಳಿದ್ದು ರೆಕಾರ್ಡ್ನಾಗ ಮಾತಾಡ್ಲಿ, ಆಫ್ ರೆಕಾರ್ಡ್ ಮಾತಾಡ್ಲಿ, ಈಗ ಏನು ಬಂದಿದೆ ಸರ್ಕಾರ ತನಿಖೆ ಮಾಡ್ಬೇಕಾಯ್ತು, ಮಾಡೋಣ.
ಅಂದ್ರೆ ಎಲ್ಲೋ ಸರ್ ಸರ್ಕಾರದ ಬಗ್ಗೆ ಈ ರೀತಿ ಸ್ವತಃ ಶಾಸಕರೇ ಈ ರೀತಿ ವಸತಿ
ಹೇಳಿದಾರೆ, ನೋಡೋಣ. ಅದು ತನಿಖೆ ಆದ್ಮ್ಯಾಗ ಆಗೋದಿಲ್ಲ ಪೂರ್ತಿ. ಈಗ ತನಿಖೆ ಆಗ್ಬೇಕು ಫಸ್ಟು.
ಹ್ಞೂ ಸರ್,
ತನಿಖೆ ಮಾಡಲಿ ಅವ್ರ ಇಲಾಖೆಯವ್ರು ತನಿಖೆ ಮಾಡೇ ಮಾಡ್ತಾರೆ ಅವರು. ಅವ್ರು ಮಾಡಿದ್ಮ್ಯಾಗ ಸತ್ಯಾಂಶ ಅವ್ರಿಗೆ ಬರ್ತದಲ್ಲ.
ತನಿಖೆಗೆ ಒತ್ತಾಯ ಮಾಡ್ತೀರಿ ಸರ್ ತಾವು?
ಒತ್ತಾಯ ಏನು ಮಾಡೋದಿಲ್ಲ, ಅವ್ರ ಡ್ಯೂಟಿ ಅದು. ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು. ಅಯ್ಯೋ ಮಾಡ್ಬೇಕು. ಈಗಿನ ಪತ್ರಿಕೆಯಲ್ಲಿ ಬರ್ತಾವ, ನಿಮ್ಮ ನ್ಯೂಸ್ ಚಾನೆಲ್ಲೇ ಬರ್ತಾವ, ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ದವ್ರು ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ ಅವ್ರು.
ಸರ್ ಇನ್ನೊಂದು ಸರ್, ರಾಜ್ಯಾಧ್ಯಕ್ಷ ಸ್ಥಾನ ಎಲ್ಲೆಲ್ಲಿ ಬಂತು ಸರ್ ತಮ್ಮ?
ನೀವು ಹೇಳಬೇಕು, ನಾವೆಲ್ಲಿ ತಾವು ಡೆಲ್ಲಿಗೆ ಹೋಗಿ ಬಂದ್ರಿ.
ಅಲ್ಲ ಸರ್, ಯಾವಾಗ ಆಯ್ಕೆ? ತಾವು ದಿಲ್ಲಿ ಹೋಗಿ ಬಂದ್ರಿ
ಯಾವಾಗ ಅದೇನು ಯಾರಿಗೆ ಮಾಡ್ತಾರ, ಯಾವಾಗ ಮಾಡ್ತಾರ ಅನ್ನೋದು ಆಯ್ಕೆ ಮಾಡಿಬಿಟ್ಟಿದ್ರೆ
ಅಲ್ಲ ಸರ್, ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಸಿದ್ಧೇ ಇದೀವಿ, ಮಾಡೋದು ಬಿಡುದು ಆಯ್ಕೆ ಮಾಡೋರು ಬಿಟ್ಟಿದ್ದು, ಯಾವಾಗ ಮಾಡ್ತಾರ ಗೊತ್ತಿಲ್ಲ. ಕಾದ್ ನೋಡೋರು, ವೇಟ್ ಮಾಡೋಣ.
ನೀವೇನಾದ್ರೂ ಒತ್ತಡ ಹಾಕಿದ್ದೀರಾ ಸರ್ ಚೇಂಜಸ್ ಆಗಬೇಕು ಅಂತ?
ನಾವು ಯಾವ್ದ್ರ ರೀತಿ ಒತ್ತಡ ಹಾಕಿಲ್ಲ.
ಸರ್, ದಿಲ್ಲಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಿರುವಂಥದ್ದು ಸರ್. ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾವ ಅನ್ನೋ ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್ ತಾವು ದಿಲ್ಲಿಗೆ ಹೋದಾಗ?
ಇಲ್ಲ, ಈಗ ನಾವ್ಯಾರೋ ವರಿಷ್ಠ ಮಾಡಿದ್ರೆ ಗೊತ್ತಿಲ್ಲ ನಮಗೆ, ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ.
ಬಿಡ್ತಾರೆ ಗಬ್ರ ಯಾರೋ ಒಬ್ರು.
ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಯಾವುದೇ ಕ್ಷಣದಲ್ಲಿ ಆಗಬಹುದು ಅಂತ ಹೇಳಿ ಮೊನ್ನೆ ಬೆಳಗಾವಿಯಲ್ಲಿ ಹೇಳಿದ್ರಿ ಸರ್.
ಸರ್
ಇಲ್ಲ ಇಲ್ಲ ಅಲ್ಲ, ಆಗ್ಬೋದು ಅಂತ ಹೇಳಿದ್ವಿ, ತಕ್ಷಣ ಇಲ್ಲ, ಆಗುತ್ತೆ ಖಂಡಿತ. ಆದ್ರೆ ವಿಳಂಬ ಆಗ್ತೈತಿ, ಯಾಕಂದ್ರೆ ನಾನಾ ಕಾರಣಗಳಿದೆ.
ಇದೇ ಸರ್ಕಾರದಲ್ಲಿ ಆಗುತ್ತಾ ಸರ್? ಇದೇ ಸರ್ಕಾರ
ಮಾಡೋ ಆಸೆ ಇದೆ, ಇದೇ ಸರ್ಕಾರದಲ್ಲಿ ಆಗ್ಬೇಕಂತ ನಮ್ದು ಆಸೆ ಇದೆ, ಬಗ್ಗೆ ಪ್ರಯತ್ನ ಮಾಡ್ತಾರೆ.
ಈಗ ಟ್ರಾನ್ಸ್ಫರ್ ಬಗ್ಗೆ ಬಹಳಷ್ಟು ಅಪಸರಗಳು ಕೇಳಿ ಬರ್ತದವ.
ಏನಿದೆ ಏನು ಹೇಳಲ್ಲ, ಯಾವ ಪರ್ಟಿಕ್ಯುಲರ್ ಹೇಳ್ರೆ ಹೇಳ್ತೀವಿ ಅದಕ್ಕೆ ಉತ್ತರ.
ಇಲ್ಲ, ಎಲ್ಲಾ ನಾಯಕರು ಹಣ ತಗೋತಾ ಇದಾರ, ಬೇಡಿಕೆ ಇಟ್ಕೊಂಡು ತಮಗೆ ಬೇಕಾದವ್ರು ತಾವ್ ಹಾಕೋತಾ ಇದಾರ.
ಎಲ್ಲ ಕ್ಷೇತ್ರ
ಇಲ್ಲ, ಹಣ ತಗೋತಾರ ಅದು ಗೊತ್ತಿಲ್ಲ, ಆದ್ರೆ ಅವ್ರು ಬೇಕಂತ ತಗೊಳ್ಳೋದು ಮೊದ್ಲಿಂದನ ಸಿಸ್ಟಮ್ ಇದೆ. ಶಾಸಕರು ಅಲ್ಲಿ ಮಾಜಿ ಶಾಸಕರು ಅಥವಾ ಅಪೋಸಿಷನ್ ಇದ್ರು ಕೂಡ ಅವ್ರು ಒಂದ್ಸಲ ರಿಕ್ವೆಸ್ಟ್ ಮಾಡ್ತಾರೆ, ಇಂಥವ್ರು ನಮ್ಗೆ ಬೇಕಂತ, ಅಂತವ್ರನ್ನ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಈ ಬಗ್ಗೆ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಿಎಂ ಹಾಗೂ DCM ನಡುವೆ ಸಾಕಷ್ಟು ಕಾದಾಟ ಆರಂಭವಾಗಿರುವಂಥದ್ದು. ನನ್ನ ಅನುಮತಿ ಇಲ್ಲದೆ ಯಾವುದು ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಹೇಳಿ
ನಡೆದೇ ಒಂದೊಂದ್ಸಲ ನಮಗೆ ಹೇಳಿದ್ದಾರೆ ಆಗಿಲ್ಲ ಅಂತ ಅಸಮಾಧಾನ ಆಗ್ತೀವಿ. ಅದಿದೆ ನಾ ಸಿಸ್ಟಮು. ಒಂದ್ಸರಿ ಅವ್ರು ಯಾರಿಗೂ ಹಾಕ್ಬೇಕಂತ ಹಾಕ್ತಾರೆ, ನಮಗೆ ಲೈಕ್ ಆಗೋಲ್ಲ. ಅವ್ರು ಅಂತಿಮವಾಗಿ ಯಾರಿದ್ದಾರೆ ಅವ್ರ ಜೊತೆ ಕೆಲಸ ಮಾಡ್ಬೇಕಾಗ್ತದೆ.
ಸರ್, ಈಗ ಸಾಕಷ್ಟು ನಿಮ್ಮ ಬೆಂಬಲಿಗರು ಕೂಡ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಾಕಷ್ಟು ಅಧಿಕಾರಿಗಳಿಗೆ KDP ಸಭೆಯಲ್ಲಿ ಮಾತಾಡೋದಾಗೋದು ಮಾಡ್ತಾ ಇದ್ದಾರೆ ಸರ್. ಇವಾಗ ಸಾಕಷ್ಟು ನಿಮ್ಮ ಬೆಂಬಲಿಗರು ಟ್ರಾನ್ಸ್ಫರ್ದಲ್ಲಿ ಹಣ ತಗೋತಾ ಆರೋಪ ಕೇಳಿ ಬಂದಿರುವಂಥ
ಅನ್ನಲ್ಲ, KDPಯಲ್ಲಿ ಮಾತಾಡ್ಲಿಕ್ಕೆ ಅಧಿಕಾರ ಇದೆ ಅಲ್ಲ, ಅವ್ರು ಮಾತಾಡ್ಲಿಕ್ಕೆ ಅಧಿಕಾರ ಇದೆ, ಕೇಳ್ತಾರೆ ಸಮಸ್ಯೆದನ್ನ ಕೇಳ್ತಾರೆ.
ಅದನ್ನ ಎಲ್ಲೋ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ಸರ್. ಅಧಿಕಾರಿಗಳ ಮೇಲೆ ಒತ್ತಡ ಹೇರುವಂತ ಕೆಲಸ.
ಇಲ್ಲ ಹಂಗ್ಯಾರು ಮಾಡೋದ್ರಿಂದ ಮಾಡೋದು ಗಮನಕ್ಕೆ ಬಂದ್ರೆ ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ.
ಕೈ ತೆಗಿರೋದು ಏನು
ನಮ್ಮ ಗಮನಕ್ಕೆ ಬಂದ್ರೆ ಹೌದು.
ಸರ್, ಈಗ ಪೂರ್ವ ಮುಂಗಾರುನೇ ಮಳೆ ಜೋರಾಗಿದೆ, ನದಿಗಳು ಉಕ್ಕೇರಿತಾ ಇದಾವೆ, ಸಾಕಷ್ಟು ಬೆಳೆ ಹಾನಿಗಳು ಆಗ್ತಾ ಇದಾವೆ.
ಸರ್, ಈಗ ಮುಂಜಾಗ್ರತಾ ಕ್ರಮವಾಗಿ
ಬೆಳೆ ಆಗ್ಬೇಕು, ಪರಿಹಾರ ಕೊಡ್ಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಬಂದು ಸರ್ವೆ ಆಗ್ಬೇಕು, ಸರ್ವೆ ಆಗಲಿ. ಅಂದ್ಮ್ಯಾಗ ಯಾವ್ಯಾವ ಬೆಳೆ ಆಗಿದೆ, ಲಾಸ್ ಆಗಿದೆ ಅಂತ ಕೊಡುವಂಥ ಪ್ರಯತ್ನ ಹಿಂದೂ ಕೂಡ ಸರ್ಕಾರ ಮಾಡಿದೆ, ಈಗ ಮಾಡೋಣ.
ಈಗ ನದಿ ತೀರದ ಏನು ಜಮೀನುಗಳದ ಒಂದು ಸರ್ವೆ ಮಾಡಕ್ ಸರ್ ತಾವು ಏನ್ ನಿರ್ದೇಶನ ಕೊಡ್ತೀರಾ?
ಅಲ್ಲಿ ಅಲ್ಲ, ಸರ್ಕಾರ ಮಾಡ್ತಿದೆ DC ಲೆವೆಲಲ್ಲಿ.
ಹ್ಞೂ ಸರ್.
ನದಿ ತೀರದ ಜೊತೆಗೆ ಬೇರೆ ಕಡೆ ಕೂಡ ಭಾಳ ಮಳೆ ಆಗಿ ಕೂಡ ಕೆಟ್ಟಿದೆ, ಭಾಳಷ್ಟು ಮಳೆ ಆಗಿ ಕೆಟ್ಟಿದೆ.
ಸರ್,
ವೇಟ್ ಮಾಡೋಣ, ಸರ್ಕಾರ ಅದ್ರ ಬಗ್ಗೆ ಸರ್ವೆ ಮಾಡಲಿ ಫಸ್ಟು, ಮ್ಯಾಗ ಲೆಕ್ಕ ತೆಗಿಬೇಕು.
ಜೊತೆಗೆ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ ಏನಾದ್ರು?
ಸರ್, ಈಗ ಜಿಲ್ಲಾಡಳಿತ ಪ್ರವಾಹದ ಬಗ್ಗೆ ಏನಾದ್ರು ಏನ್ ಮೀಟಿಂಗ್ ಮಾಡಿದ್ದೀರಾ ಸರ್? ಏನೇನು ಸರ್, ಏನೇನು ಮುಂಜಾಗ್ರತೆ?
ಇಲ್ಲ, ಈಗ ಪ್ರವಾಹ ಬರುವಂತ ಪ್ರಶ್ನೆ ಇಲ್ಲ, ಯಾಕಂದ್ರೆ ಇನ್ನೂ ಬಹಳ ಕಡಿಮೆ ಇದೆ ನೀರು ನದಿ ಪಾತ್ರದಲ್ಲಿ. ಸೊ DC ಅವ್ರ ಅದ್ರ ಬಗ್ಗೆ ಈಗಾಗಲೇ ವಾಚ್ ಮಾಡ್ತಿದ್ದಾರೆ, ಎಷ್ಟು ಡೈಲಿ ನೀರು ಬರುತ್ತೆ ಅಂತ. ಸೊ ಅಂತ ಪ್ರಿಕಾಷನ್ ತಗೊಳ್ಳೋಂಥದ್ದು ಈಗ ಇನ್ನೂ ಅವಶ್ಯಕತೆ
ಅಲ್ಲ ಸರ್, ಕಳೆದ ಬಾರಿಯೂ ತಾವೇ ಮುಂದಾಳತ್ವ ವಹಿಸಿ ಮಹಾರಾಷ್ಟ್ರದವ್ರ ಜೊತೆ ಒಂದು ನಿರಂತರ ಸಂಪರ್ಕ ಮಾಡಿ ಯಾವುದೇ ಪ್ರವಾಹ ಆಗ್ಬಾರ್ದಂಗೆ ನೋಡಿ ಸರ್. ಈ ರೀತಿ ಯಾವ ರೀತಿ ಇರುತ್ತೆ ಸರ್ ಈ ವರ್ಷ ಪ್ಲಾನ್?
ಇಲ್ಲ. ಅದು ಮಾನಿಟರ್ ಮಾಡ್ತಾರೆ DC office daily Maharashtra ಜೊತೆ ಸಂಪರ್ಕ ಇದ್ದಾರೆ ಅವ್ರು. ಅವ್ರು ನೀರು ಬಿಡ್ದಾರು ನಮ್ಗೆ ಹೇಳ್ತಾರೆ ಈ ಥರ ಬಿಡ್ತೀವಿ ಅಂತ. ಸೊ ನಾವು ಅಲರ್ಟ್ ಆಗಿರ್ತೀವಿ.
Okay.
Okay, thank you.